ಅನ್ಯಾಯ ಅನ್ಯಾಯ.
LPG ಸಿಲಿಂಡರ್ ಬೆಲೆ ಏರಿಕೆ ಸಂಬಂಧಿಸಿದಂತೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಬಳಿ ನೂರಾರು ಜನ Congress ಕಾರ್ಯಕರ್ತರು ಸೇರಿ ಸೌದೆ ಒಲೆಯಲ್ಲಿ ಅಡಿಗೆ ಮಾಡುತ್ತಾ ವಿನೂತನ ಪ್ರತಿಭಟನೆ ಮಾಡುವುದರ ಮೂಲಕ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ ಕೂಗಿದರು.
ಅನ್ಯಾಯ ಅನ್ಯಾಯ ಅನ್ಯಾಯ. ಕಾನೂನಂತೆ ಕಾನೂನು, ಸರ್ಕಾರ ಅಂತೆ ಸರ್ಕಾರ, ಬೇಕೇ ಬೇಕು.
ಕೆಲವೊಬ್ರು BJP ಶಾಸಕರು ಹೇಳ್ತಾ ಇದ್ರು, ಅವರ ಟ್ಯಾಕ್ಸ್ ಇಂದ ಅವರು ಗ್ಯಾರಂಟಿಗಳನ್ನು ಕೊಡ್ತಾ ಇದ್ದಾರೆ ಅಂತ. ನಾವು BJP ಸರ್ಕಾರ ಇರುವಾಗ ಟ್ಯಾಕ್ಸ್ ಕಟ್ತಾ ಇರ್ಲಿಲ್ವಾ? ನಮ್ಗೇನು ಟ್ಯಾಕ್ಸ್ ಫ್ರೀ ಇತ್ತ BJP ಸರ್ಕಾರ ಬಂದಾಗ? ಏನಿಲ್ವಲ್ಲ. ನಾವು ಈಗ ಟ್ಯಾಕ್ಸ್ ಕಟ್ತಾ ಇದ್ವಿ, ಅವಾಗ ಅವ್ರಿಗೆ ಟ್ಯಾಕ್ಸ್ ಕಟ್ತಿದ್ವಿ. ಅವರು ಅದನ್ನ ಅಸೂಯೆ ಪಡೆಯೋದೇನು? ಅವ್ರಿಗೆ ಟ್ಯಾಕ್ಸ್ ಕಟ್ತಿದ್ವಿ, ಅವ್ರು ಕೊಡ್ಬೋದಿತ್ತಲ್ಲ, ಅದನ್ನ ಯಾಕೆ ಕೊಟ್ಟಿಲ್ಲ? ಈ ಸರ್ಕಾರ ಬಂದಿದೆ, ನಮ್ ಟ್ಯಾಕ್ಸ್ ಇಂದಾನೇ ಆಗ್ಲಿ ರೀ, ನಮ್ಗೆ ವಾಪಸ್ ಬರ್ತಾ ಇದೆ. ಕೆರೆ ನೀರು ಕೆರೆಗೆ ಚೆಲ್ಲು ಅಂತ ನಮ್ದು ನಮ್ಮ ಅಮೌಂಟ್ ನಮ್ಗೆ ಬರ್ತಾ ಇದೆ, ಗ್ಯಾರಂಟಿ ರೂಪದಲ್ಲೇ ಆಗ್ಲಿ ಬರ್ತಾ ಇದೆ. ನಾವು BJP ಕಟ್ತಿದ್ವಲ್ಲ, ಅವ್ರು ಯಾಕೆ ಕೊಟ್ಟಿಲ್ಲ? ಅವ್ರ ಯೋಗ್ಯತೆಗಳಿಗೆ ಕೊಡಕ್ಕಾಗ್ತಾ ಇಲ್ಲ, ಮೊಸರಲ್ಲಿ ಕಲ್ಲು ಹುಡುಕ್ತಾ ಇದ್ದಾರೆ. ಅದೆಲ್ಲ ಇಲ್ಲ. ನಾವು ಬಂದಿರೋದಕ್ಕೆ ನಾವು ಹೋರಾಟ ಮಾಡ್ತಾ ಇದೀವಿ. ಬೆಲೆ ಡೌನ್ ಆಗೋ ತನಕ, ಇಳಿಯೋ ತನಕನೂ ನಾವು ಹೋರಾಟ.